ಕಲೆಕ್ಷನ್ ನೋಡ್ತಿದ್ರಲ್ಲ ನೋಡಿ, ಎಷ್ಟು ಬೇಸ ಕಲೆಕ್ಷನ್ ಕೊಟ್ರೆ ಡಿಫ್ರೆಂಟ್ ಪ್ಯಾಟರ್ನಾಗ ನಮಗೆ ಎಲ್ಲ ಲಭಿಸ್ತದೆ ನೋಡಿ. ಗೌನ್ ಕ್ರಾಪ್ ಟಾಪ್ ನೀವು ನೋಡ್ತಿದ್ರಲ್ಲ, ಎಷ್ಟು ಬೇಸ ಕಲೆಕ್ಷನ್ ಕೊಟ್ರೆ ನೋಡಿ. ನೋಡಿ, ಸಣ್ಣ ಸಿಕ್ಕೊಂಡು ಕಲೆಕ್ಷನ್ ನೋಡ್ತೀರಲ್ಲ, ಎಲ್ಲ ಬಂದ್ಕೈ ಸಹಿತ ನಮಗೆ ಹ್ಯಾಂಡ್ ವರ್ಕಿಂಗ್ ಜರಿತು ನಮಗೆ ಬರ್ತದೆ ನೋಡಿ. ಎಲ್ಲ ಬಂದ್ಕೈ ಸಹಿತ ಹ್ಯಾಂಡ್ ವರ್ಕಿಂಗ್ ಬರ್ತದೆ. ಆ್ಯಂಡ್ ಡಿಸೈನ್ ಪ್ಯಾಟರ್ನ್ ನೋಡ್ತಿದ್ರಲ್ಲ, ಹಿಂಗೆ ಡಿಫ್ರೆಂಟ್ ಪ್ಯಾಟರ್ನ್ ಕೊಟ್ಟಾರ. ಎಲ್ಲ ಬಂದ್ಕೈ ಸಹಿತ ನಮಗೆ ಹ್ಯಾಂಡ್ ಮೊತ್ತ ಎಂಬ್ರಾಯ್ಡಿಂಗ್ ಡಿಸೈನ್ ಬರ್ತದೆ ನಮಗೆ. ಪ್ಲೇನ್ ಟೈಪ್ಲು ಜರಿ ಟೈಪ್ಲು ನಮಗೆ ಕೊಟ್ಟಾರ. ಆ್ಯಂಡ್ ಗಲ್ಲಮಿ ನೋಡ್ತಿರಲ್ಲ, ಮೊತ್ತ ಎಲ್ಲ ಬಂದ್ಕೈ ಸಹಿತ ಜರಿ ವರ್ಕ್ ನಿಮಗೆ ಬರ್ತದೆ ನೋಡಿ. ಕನ್ನಡವಾರಿಗೆ ಎಲ್ಲರಿಗೆ ನಮಸ್ಕಾರ. Welcome to Ajit zone ಶ್ರೀ ಸವಾಲಿಯ ಸಿಲ್ಕ್ ಮಿಲ್ಸ್. ನಿಮಗೆ ಎಲ್ಲರಿಗೆ ಸ್ವಾಗತ ಕೇಳ್ತೀನಿ. ಇವತ್ತು ನಾನು ನಿಮ್ಮ ಸರಿಗೆ ತಗೊಂಡು ಬಂದಿನ ಕಲೆಕ್ಷನ್ಲಿಗೆ ಸಣ್ಣ ಚಿಕ್ಕವ್ರಿಗೆ ಬಟ್ಟೆ ಇರ್ತಾವೆ ಐರಾ ಕಟ್ ಆ್ಯಂಡ್ ಫರ್ಜಿ ಕಲೆಕ್ಷನ್ ಇಲ್ಲ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲಗ ನಿಮಗೆ ಕೇವಲ ಓನ್ಲಿ ಅಜಿತ್ ಜೋನ್ಗೆ ನಿಮಗೆ ಕೊಡ್ತಿದ್ದಾರೆ. ಯಾಕಂದರೆ ಇಲ್ಲಿ ಅಜಿತ್ ಜೋನ್ಗೆ ನೀವು ಒಂದು ಬಂದು ನೀವು ವಿಸಿಟ್ ಮಾಡ್ತೀರ ಐತೆ ನಾನು ಕೇಳ್ತೀನಲ್ಲ, ಇಲ್ಲಿ ಡಿಫ್ರೆಂಟ್ ಪ್ಯಾಟರ್ನಾಗ ಎಲ್ಲಗ ನಿಮಗೆ ಎಲ್ಲಗ ಸಿಗ್ತದೆ ಅಂತ ಮಾತ್ರ ನಾವು ಆಲೆಕ್ಷನ್ ಮಾಡಿ ಕಲೆಕ್ಷನ್ ಬೇಕು. ಈ ವಿಡಿಯೋನ ಸ್ಕಿಪ್ ಮಾಡ್ಕೊಂಡು ಎಲ್ಲರಿಗೆ ವಿಡಿಯೋ ನೋಡಿರಿ. ನಮಗೆ ಕಲೆಕ್ಷನ್ ನೋಡ್ತಾ ಇದ್ದೀರಲ್ಲ ನೋಡ್ರಿ. ನೋಡಿ ಹೈಲೈ ಕಡೆನೂ ನೋಡ್ತೀಯಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಸಿಗ್ತದ. ನೀವು ನೋಡ್ತಾ ಇದ್ದೀರಾ ಇಲ್ಲ ಅಲ್ಲ ಪ್ಯಾಟರ್ನ್ ಆ್ಯಂಡ್ ವಿತ್ ಕಾನ್ಸೆಪ್ಟ್ ನೋಡ್ತಿದ್ದೀರಲ್ಲ, and light colour and dark colour combination ಕೊಟ್ಟಾರ. ಇದನ್ನು ನೀವು ನೋಡ್ತಿದ್ದೀರಲ್ಲ ಪ್ಯಾಟರ್ನ್ಗೆ. ಆ್ಯಂಡ್ ಎಲ್ಲ ಬಂದ್ಕಾಯಿ ಸಹಿತ ನಮಗೆ ಜರಿ ವರ್ಕ್ ತಗೊಂಡು ಇವಾಗ ಕೊಟ್ಟಾರ ನೋಡ್ರಿ. ನೋಡಿ ಎಲ್ಲ ಹ್ಯಾಂಡ್ ವರ್ಕಿಂಗ್ ಅನ್ನೋ ಮಾತ್ರ ಇಲ್ಲಿ ಡಿಸೈನ್ ನೀವು ನೋಡ್ತೀರಲ್ಲ, ಲೈಲಾ ಕಟ್ಲಿಗೆ ನೋಡಿರಿ ನೋಡಿ. ಆ್ಯಂಡ್ ಸ್ಲೀವ್ ಕೂಡ ನೀವು ನೋಡ್ತೀರಲ್ಲ, ಆ್ಯಂಡ್ ಮೊತ್ತ ಸ್ಲೀವ್ ಬಂದೈತೆ, ಆಫ್ ಸ್ಲೀವ್ ಐತೆ, ಹಿಂಗೆ ಬರ್ತದೆ ನಮಗೆ ಪ್ಲೇನ್ ಟೈಪ್ಲಿಗೆ ನೋಡಿರಿ. ಐಲ ಕಟ್ಟಿಗೆ ಆ್ಯಂಡ್ ಬ್ಯಾಕ್ ಸೈಡ್ ನೀವು ನೋಡ್ತೀರಲ್ಲ, ನಮಗೆ ಒಂದು ಲೆಹಂಗಾಗಳು ಕೊಟ್ಟಾರ ನಮಗೆ ಎಷ್ಟು ಬೇಸ ಕಲೆಕ್ಷನ್ ಕಡೆ. ಇಲ್ಲಿ ಕೆಲವು ನೋಡ್ತೀರಲ್ಲ ಬೋಟನ್ ಕಲೆಕ್ಷನ್ ಎಷ್ಟು ಬೇಸ ನಮಗೆ ಕೊಟ್ಟರೆ ಎಲ್ಲ అంటే ಗೌನ್ ಟಾಪ್ನಾಗ ಅಂದರೆ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ ನೋಡ್ರಿ. ಆ್ಯಂಡ್ ವಿತ್ ಕಾನ್ಸೆಪ್ಟ್ ನೋಡ್ತಿದ್ರಲ್ಲ, ಎಷ್ಟು ಬೆಸ್ಟ್ ಕಲೆಕ್ಷನ್ ಅಲ್ಲ. ಇಲ್ಲಿ ಒಂದು ಕಲೆಕ್ಷನ್ ಅಲ್ಲ, ಯಾಕಂದ್ರೆ ಒಂದು ಅಜಿತ್ ಜೋನ್ಗೆ ಒಂದು ಬಾರಿ ಬಂದು ನೀವು ವಿಸಿಟ್ ಮಾಡಿರಿ, ನಿಮಗೆ ಯಾವ ಟೆನ್ಷನ್ ಇರ್ತಿಲ್ಲ. ಯಾಕಂದ್ರೆ ಇಲ್ಲಿ ಕನ್ನಡವಾರಿಗೆ ಎಲ್ಲರಿಗೆ ನಿಮಗೆ ಸಿಗ್ತದೆ. ಆ್ಯಂಡ್ ನೀವು ಸ್ಯಾಂಪಲ್ ನೋಡ್ತಿರಲ್ಲ, ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲಗೆ ನಿಮಗೆ ಲಭಿಸ್ತದೆ. ಆ್ಯಂಡ್ ನೋಡಿರಿ, ಇವಾಗ ನಯಾ ಕಲೆಕ್ಷನ್ ಬಂದು ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರೆ ನಮಗೆ. ಲೈಲಾ ಕಟ್ಟಿನ ನೀವು ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರೆ ನೋಡಿರಿ. ಗೌನ್ಗೆ ನೋಡಿ, ಸಣ್ಣ ಸಿಕ್ಕೊಂಡು ಕಲೆಕ್ಷನ್ ನೋಡ್ತೀರಲ್ಲ, ಎಲ್ಲ ಬಂದ್ಗೆ ಸಹಿತ ನಮಗೆ ಹ್ಯಾಂಡ್ ವರ್ಕಿಂಗ್ ಜರಿತು ನಮಗೆ ಬರ್ತದೆ ನೋಡಿ. ಆ್ಯಂಡ್ ಬೋರ್ಡ್ ನಾವು ದುಪಟ್ಟ ನೋಡ್ತೀರಲ್ಲ, ನೆಟ್ ದುಪಟ್ಟ ನಮಗೆ ಕೊಟ್ಟಾರ ನೋಡಿ, ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ನೆಟ್ ದುಪಟ್ಟ ಕೊಟ್ಟಾರ. ಆ್ಯಂಡ್ ನಾವು ಕೆಳಗೆ ನೋಡ್ತಿದ್ರಲ್ಲ, ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ ನೋಡಿ. ಎಲ್ಲ ಬಂದ್ಕೆ ಸಹಿತ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ ನಮಗೆ. ಎಲ್ಲ ಆರೆಂಜ್ ಹಿಂಗೆ ಕಲರ್ಲೆಗೆ ಡಿಫ್ರೆಂಟ್ ಕಲರ್ಲೇ ಬಿ ಇರ್ತದೆ ನಿಮಗೆ. ಎಲ್ಲ ಕಾನ್ಸೆಪ್ಟ್ ಭೀ ಎಷ್ಟು ಬೇಸ ಕಲೆಕ್ಷನ್ ಬರ್ತದೆ ಇಲ್ಲಿಗೆ. ಯಾವ ಟೆನ್ಷನ್ ಇಲ್ಲ ನಿಮಗೆ. ಕನ್ನಡವಾರಿಗೆ ಇಲ್ಲಿ ಬಂದ್ಕೆ ಸಹಿತ ನೀವು ಸೇಲಿಂಗ್ ಮಾಡ್ತಿರೈತೆ. ನಾನು ಕೇಳ್ತೀನಿ ಅಲ್ಲ, ಡಿಫ್ರೆಂಟ್ ನೀವು ಎಷ್ಟು ಪರ್ಚೇಸ್ ಮಾಡ್ತೀರೋ ಅವ್ರಿಗನ್ನ 2%ಗೆ ನಿಮಗೆ ಲಾಭ పొందిస్తా, ಗ್ಯಾರಂಟಿ ನಾನು ನಿಮಗೆ ಕೊಡ್ತೀನಿ ನೋಡಿ. ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಿದ್ರಲ್ಲ, ಫಾರ್ಜಿ ಕಲೆಕ್ಷನ್ ಅಲ್ಲ ಮಾತ್ರ ಇನ್ನು ಎಷ್ಟು ಬೇಸ ಕಲೆಕ್ಷನ್ ನೋಡಿ. ಫರ್ಜಿ ಕಲೆಕ್ಷನ್ ನೋಡ್ತಿದ್ರಲ್ಲ, ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರೆ ನಮಗೆ ನೋಡಿರಿ.
ನೋಡಿ, ಎಲ್ಲ ಬಂದ್ಕೊಂಡು ಹ್ಯಾಂಡ್ ವರ್ಕಿಂಗ್ ವರ್ಕು ಮಾಡ್ತಾ ಇರ್ತದೆ ಅದನ್ನು ಹ್ಯಾಂಡ್ ವರ್ಕಿಂಗ್ದು ನಿಮಗೆ ಬರ್ತದೆ ನೋಡಿ. ಆ್ಯಂಡ್ ಅಷ್ಟನ್ನು ನೋಡ್ತೀರ ಅಲ್ಲಿ ಎಷ್ಟು ಬೇಸ್ ಪ್ಲೇನ್ ಟೈಪ್ಲು ನಮಗೆ ಕೊಟ್ಟಾರೆ, ಏನು ಸ್ಮೂತಾಗಿ ಇರ್ತದೆ ಕ್ಲಾತ್ ಅಂದರೆ ನೋಡಿ ಎಷ್ಟು ಬೇಸ್ ಕಲೆಕ್ಷನ್ ಕೊಟ್ಟರು. ಆ್ಯಂಡ್ ಸ್ಲೀವ್ ಕೂಡ ನೋಡ್ತೀರ ಅಲ್ಲ, ಸ್ಲೀವ್ ಕೂಡ ನೀವು ಎಷ್ಟು ಬೇಸ ಪ್ಯಾಟರ್ನ್ ನಮ್ಗೆ ಕೊಟ್ಟಾರೆ. And hand working embroidering design ನಮಗೆ ಕೊಟ್ಟಾರೆ. ಆ್ಯಂಡ್ ನೋಡಿ ಕೆಳಗೆ ನೀವು ನೋಡ್ತಿದ್ದೀರ ಅಲ್ಲಿ ಎಷ್ಟು ಬೇಸ ಕಲೆಕ್ಷನ್ ನೋಡಿ. ಫರ್ಜಿ ಕಲೆಕ್ಷನ್ ನೀವು ನೋಡ್ತೀರಲ್ಲ, ಇಲ್ಲ ಡಿಫ್ರೆಂಟ್ ಕಾನ್ಸೆಪ್ಟ್ ನೋಡ್ತಾ ಇದ್ರಲ್ಲ, ಒಂದು ಕಾನ್ಸೆಪ್ಟ್ ಇಲ್ಲಿ ಎಲ್ಲ ಡಿಫ್ರೆಂಟ್ ಪ್ಯಾಟರ್ನ್ ಅಲ್ಲಿ ನಿಮಗೆ ಲಭಿಸ್ತದೆ. ಯಾಕಂದರೆ ಇಲ್ಲಿ ಡಿಫ್ರೆಂಟ್ ಪ್ಯಾಟರ್ನ್ ಕೊಡ್ತಾರೆ. ಆ್ಯಂಡ್ ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಿದ್ರಲ್ಲ ನೋಡಿ ನೋಡಿ ಗೌನ್ ಕ್ರಾಪ್ ಟಾಪ್ ಅಂದರೆ ಮಾತ್ರ ನೋಡಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರೆ ಗೌನ್ ಕ್ರಾಪ್ ಟಾಪ್ಗೆ ನಮಗೆ ನೋಡಿ. ಎಲ್ಲ ಬಂದ್ಕೈ ಹ್ಯಾಂಡ್ ವರ್ಕಿಂಗ್ ಬರ್ತದೆ. ಆ್ಯಂಡ್ ಡಿಸೈನ್ ಪ್ಯಾಟರ್ನ್ ನೋಡ್ತಿದ್ರ ಅಲ್ಲಿ ಹಿಂಗೆ ಡಿಫ್ರೆಂಟ್ ಪ್ಯಾಟರ್ನ್ ಕೊಟ್ಟಾರ. ಎಲ್ಲ ಬಂದ್ಕೈ ಸೈಜ್ ನಮಗೆ ಹ್ಯಾಂಡ್ ಮತ್ತು ಎಂಬ್ರಾಯ್ಡಿಂಗ್ ಡಿಸೈನ್ ಬರ್ತದೆ ನಮಗೆ. ಗಲ್ಲಮೆ ನೋಡ್ತಿದ್ರಲ್ಲ ರೌಂಡ್ ಶೇಪ್ನಲ್ಲಿ ನಮಗೆ ಕೊಟ್ಟಾರೆ ನೋಡಿ. ಆ್ಯಂಡ್ ಇದ್ರ ಫ್ಲೂ ನೋಡ್ತೀರ, ಅದು ಫ್ಲೂ ಅದು ಏನು ಬರ್ತಿಲ್ಲ, ಇಲ್ಲ ಪ್ಲೇನ್ ಟೈಪ್ ಹಿಂಗೆ ಬರ್ತದೆ ನೋಡಿರಿ. ಆ್ಯಂಡ್ ದುಪಟ್ಟ ನೋಡ್ತೀರಲ್ಲ, ಪ್ಲೇನ್ ದುಪಟ್ಟ ನಿಮ್ಗೆ ಬರ್ತದೆ. ಇದು ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ಲಭಿಸ್ತದೆ ನೋಡಿರಿ. ನೋಡಿ ಗೌನ್ ಟೈಪ್ಲೇ ನಮಗೆ ಹಿಂಗೆ ಕೊಟ್ಟಾರೆ, ಎಷ್ಟು ಬೇಸ ಕಲೆಕ್ಷನ್ ಐತೆ. ಇದು ಗೌನ್ ಕ್ರಾಪ್ ಟಾಪ್ ಅಂತಾರೆ, ಇದ್ರಾಗ ಎಷ್ಟು ಬೇಸ ಕಲೆಕ್ಷನ್ ಡಿಫ್ರೆಂಟ್ ಕಲರ್ ನಿಮಗೆ ಬರ್ತದೆ. ಆ್ಯಂಡ್ ಕಲೆಕ್ಷನ್ ಮಾಡ್ತದಲ್ಲ, ಕ್ವಾಲಿಟಿ ಐತೆ, ಎಷ್ಟು ಬೇಸ ಕ್ವಾಲಿಟಿ ಬೀಳುತ್ತೆ. ಯಾಕಂದರೆ ಇಲ್ಲಿ ವೀಡಿಯೋ ನಿಮಗೆ ಹೆಂಗೈತೆ ನೋಡಿಸ್ತೀನೋ ಹಂಗೆ ನಿಮ್ಮ ತಲೆ ಬರ್ತದೆ ನೋಡಿ. ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇದ್ರಲ್ಲ ನೋಡಿ ಎಷ್ಟು ಬೇಸ ಕಲೆಕ್ಷನ್ ಆಗೈತೆ ನೋಡಿ. ನೋಡಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರೆ, ಡಿಫ್ರೆಂಟ್ ಪ್ಯಾಟರ್ನ್ ಕೊಟ್ಟಾರೆ ನೋಡಿ. ಸ್ಲೀವ್ ನೋಡ್ತಿದ್ರಲ್ಲ, ಸ್ಲೀವ್ ಕೂಡ ನೋಡಿ ಎಷ್ಟು ಪ್ಯಾಟರ್ನ್ ಕೊಟ್ಟಾರೆ ನಮಗೆ. ಪ್ಲೇಟ್ದವರೆಗೆ ನಮಗೆ ಸ್ಲೀವ್ ಕೊಟ್ಟಾರೆ. ಆ್ಯಂಡು ಸಣ್ಣ ಸಣ್ಣ ಬುಟ್ಟಿ ತೊಗೊಂಡು ನಮಗೆ ಪ್ಯಾಟರ್ನ್ ಕೊಟ್ಟಾರೆ. ಇಲ್ಲಿ ನೀವು ನೋಡ್ತಿದ್ರಲ್ಲ ನೋಡಿ ಎಷ್ಟು ಬೇಸ ಕಲೆಕ್ಷನ್ ಪ್ಲೇನ್ ಟೈಪ್ಲು ಜರಿ ಟೈಪ್ಲು ನಮಗೆ ಕೊಟ್ಟಾರೆ. ಆ್ಯಂಡ್ ಗಲ್ಲಮಿ ನೋಡ್ತಿರಲ್ಲ, ಮೊತ್ತ ಎಲ್ಲ ಬಂದ್ ಕಸಿ ಜರಿ ವರ್ಕ್ ನಿಮಗೆ ಬರ್ತದೆ ನೋಡಿ. ಇಲ್ಲೆಲ್ಲ ಜರಿ ವರ್ಕ್ ಬರ್ತದೆ ವಿಕ್ಟು ಹ್ಯಾಂಡ್ ವರ್ಕಿಂಗ್ ಅಂದರೆ ಮಾತ್ರ ನೋಡಿ. ಕೆಲವು ನೀವು ನೋಡ್ತಿದ್ರಲ್ಲ ನೋಡಿ ಎಷ್ಟು ಬೇಸ ನೀವು ಕೆಲವು ನೀವು ಬಂದ್ ಕೈ ನೋಡ್ತೀರಲ್ಲ ಜರಿ ವರ್ಕ್ ನಮಗೆ ಕೊಟ್ಟರೆ ಹ್ಯಾಂಡ್ ವರ್ಕಿಂಗ್ ತೊಡಿ ನೋಡಿ. ಆ್ಯಂಡ್ ವಿತ್ ಮ್ಯಾನುಫ್ಯಾಕ್ಚರಿಂಗ್ ಕೂಡ ನಮ್ಮದೇ ಐತದೆ ಫ್ರೆಂಡ್ಸ್. ಆ್ಯಂಡ್ ಕಾನ್ಸೆಪ್ಟ್ ನೋಡ್ತಿದ್ರಲ್ಲ ಎಷ್ಟು ಬೇಸ ಕಲೆಕ್ಷನ್ ಕೂಡ ನೋಡಿ. ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಕೂಡ ನಮ್ಮದೇ ಆಗ್ತದೆ. ಎಲ್ಲರೂ ಅಂತಾರೆ ಇಲ್ಲಿ ಇಲ್ಲ ವೀಡಿಯೋಂಗೆ ಕೇಳ್ತಾರ ಅವ್ರು ಮ್ಯಾನುಫ್ಯಾಕ್ಚರಿಂಗ್ ಏನು ಮಾಡ್ತಿಲ್ಲ ಅಂದರೆ ಅದು ಏನಿಲ್ಲ ಫ್ರೆಂಡ್ಸ್, ನಾನೇ ಇಲ್ಲಿ ಖುದ್ದು ನಾನು ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ನಿಮ್ಮ ತೈಲಿ ಮಾಲ್ ಬರ್ತದೆ ನೋಡಿ. ನೆಕ್ಸ್ಟ್ ಕಲೆಕ್ಷನ್ ನೋಡ್ತಿದ್ರಲ್ಲ ನೋಡಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ರೆ ಡಿಫ್ರೆಂಟ್ ಪ್ಯಾಟರ್ನಾಗ ನಮಗೆಲ್ಲ ಲಭಿಸ್ತದೆ ನೋಡಿ. ನೋಡಿ ಗೌನ್ ಕ್ರಾಪ್ ಟಾಪ್ ನೀವು ನೋಡ್ತಿದ್ರಲ್ಲ ಎಷ್ಟು ಬೇಸ ಕಲೆಕ್ಷನ್ ಕೊಟ್ರೆ ನೋಡಿರಿ. ನೋಡಿ ಇದು ಮ್ಯಾಗಿಂದ ಅಂದರೆ ಮ್ಯಾಗಿಂದ ನೀವು ಬರ್ತೀಯಲ್ಲ ಇಲ್ಲ ಡಿಫ್ರೆಂಟ್ ಪ್ಯಾಟರ್ನ್ ನಮಗೆಲ್ಲ ಎಂಬ್ರಾಯ್ಡಿಂಗ್ ಡಿಸೈನ್ ನಮಗೆ ಕೊಟ್ಟರೆ ನೋಡಿರಿ. ನೋಡಿ ಇದು ಪ್ಯಾಟರ್ನು ಮಾಡ್ತಾ ಇದ್ದೀರಲ್ಲ ಒಂದು ವಿತ್ ಕಾನ್ಸೆಪ್ಟ್ನು ಐತೆ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ. ಯಾಕಂದರೆ ಇದು ನೋಡಿದ್ರೆ ನಮಗೆ ಗೌಂಡ್ಗೆ ನಮ್ಗೆ ಕೊಟ್ಟಾರ, ಇಲ್ಲಿ ಪಟ್ಟ ನಮಗೆ ಕೊಟ್ಟಾರ ನೋಡಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ಪಟ್ಟ ಏನಾಗಲ್ಲ ಪ್ಯಾಟರ್ನ್ ಕೊಟ್ಟಾರ, ನಮ್ಗೆ ಲಟ್ಕನ್ ಭೀ ಕೊಟ್ಟಾರ ನೋಡಿರಿ ಎಷ್ಟು ಬೇಸ ಕಲೆಕ್ಷನ್ ಐತೆ. ಲೈಟ್ ಕಲರ್ಲೆ ಇಲ್ಲಿ ಕಲರ್ ಚಾರ್ಟಿಂಗ್ ಕೂಡ ನಿಮಗೆಲ್ಲ ಡಿಫ್ರೆಂಟ್ ಕಲರ್ಲೆ ಎಲ್ಲ ಲಭಿಸ್ತದೆ. ಯಾಕಂದರೆ ಈ ವಿಡಿಯೋ ಯಾರಿಗೆ ಅದು ನಚ್ಚದೋ ಅವ್ರು ಕಾಲ್ ಮಾಡಿ ಸ್ಕೆಪ್ ಮಾಡಿ ನಿಮ್ಗೆ ಆನ್ಲೈನ್ ಪರ್ಚೇಸ್ ಕೂಡ ಮಾಡಬೇಕು. ನೆಕ್ಸ್ಟ್ ವೀಡಿಯೋನ ನಾನು ಮತ್ತೆ ಮಾಡ್ತೀನಿ, ಇನ್ನು ನೆಕ್ಸ್ಟ್ ಕಲೆಕ್ಷನ್ ನಿಮಗೆ ನಾ ಕಲೆಕ್ಷನ್ ನಿಮಗೆ ಕೊಡ್ತೀನಿ. ಅಂದವ್ರಿಗೆ ನೈಜ ಕನ್ನಡ ಎಲ್ಲರಿಗೆ ನಮಸ್ಕಾರ.